Friends, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು Rajini. Welcome to Rajini Express. Especially ಈ ವಿಡಿಯೋದಲ್ಲಿ darshan ಅವರ ಕುರಿತ 3 ಸ್ಟೋರೀಸ್ ಇದೆ. ಸೊ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ತೀನಿ, ಮಿಸ್ ಮಾಡ್ದೆ ಫುಲ್ ನೋಡಿ. ಓಕೆ, ಮೊದಲನೇ update, premiere Padmini cinema audio release ಕಾರ್ಯಕ್ರಮದಲ್ಲಿ darshan ಅವರು ಭಾಗವಹಿಸಿದ್ರು. ಆ ಸಂದರ್ಭದಲ್ಲಿ ಚಿತ್ರತಂಡಕ್ಕೆ ಶುಭ ಹಾರೈಸಿದ್ರು. ಇದೇ ಸಂದರ್ಭದಲ್ಲಿ ಅರಣ್ಯ ನಾಶದ ಬಗ್ಗೆ darshan ಹಾಗೂ ಜಗ್ಗೇಶ್ ಇಬ್ರು ಕೂಡ ಬೇಸರ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದ ವೇಳೆ ಜಗ್ಗೇಶ್ ಅವರು ಒಂದು ಸಂಪಿಗೆ ಸಸಿ ಕೊಟ್ಟು ಸಂದೇಶ ನೀಡುವಂತೆ darshan ಅವ್ರಿಗೆ ಮನವಿ ಮಾಡಿಕೊಂಡ್ರು. ಇನ್ನು ಜಗ್ಗೇಶ್ರಿಂದ ಗಿಡ ಪಡ್ಕೊಂಡಂತಹ darshan ಅವರು ಏನ್ ಹೇಳಿರ್ಬೋದು? Any guess? ಹಾ, ಗಿಡ ನೆಡೋದು ಮುಖ್ಯ ಅಲ್ಲ, ಅದರ ಪಾಲನೆ ಪೋಷಣೆ ತುಂಬಾ ಮುಖ್ಯ. ಗಿಡ ನೆಟ್ಟ ಮೇಲೆ ಸೆಲ್ಫಿ ತೆಗೆದುಕೊಳ್ಳೋದೇ ಅಲ್ಲ, ಗಿಡ ನೆಟ್ಟ ಮೇಲೆ ಪ್ರತಿ ವರ್ಷ ಅದರ ಬೆಳವಣಿಗೆ ಬಗ್ಗೆ ಸೆಲ್ಫಿ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಅಂತ ಕರೆ ಕೊಟ್ರು. ಸೆಕೆಂಡ್ ಸ್ಟೋರಿ, ಫೆಬ್ರವರಿ 26ನೇ ತಾರೀಕು ಇಂದು ಸಂಜೆ 6 ಗಂಟೆಗೆ ಟ್ರೇಲರ್ನ ಅನಾವರಣ ಮಾಡ್ತಾ ಇದ್ದಾರೆ. PRK ಸಂಸ್ಥೆಯ ಯೂಟ್ಯೂಬ್ ಚಾನೆಲ್ ಮೂಲಕ darshan ಪಡ್ಡೆ ಹುಲಿ ಚಿತ್ರದ ಟ್ರೇಲರ್ ಅನ್ನ ಅನಾವರಣ ಮಾಡ್ತಿದ್ದಾರೆ. ಈ ಹಿಂದೆ ಪಡ್ಡೆ ಹುಲಿ ಚಿತ್ರದ ಒಂದು ಹಾಡನ್ನ ನೋಡಿ ಮೆಚ್ಚಿಕೊಂಡಿದ್ದಂತಹ darshan ಮೆಚ್ಚುಗೆಯ ಮಾತುಗಳಾಡಿದ್ರು. ಶ್ರೇಯಸ್ ಸಾಕಷ್ಟು ತಯಾರಿ ಮಾಡ್ಕೊಂಡು ಅಖಾಡಕ್ಕಿಳ್ದಿರೋ ಬಗ್ಗೆ ಭೇಷ್ ಅಂದಿದ್ರು. ಇನ್ನು ಇದೀಗ challengingstar darshan ಅವರೇ ಟ್ರೇಲರ್ ಬಿಡುಗಡೆ ಮಾಡಲು ಮುಂದಾಗೋ ಮೂಲಕ ಗುರು ದೇಶಪಾಂಡೆ ನಿರ್ದೇಶನದ ಪಡ್ಡೆ ಹುಲಿಯ ಖದರ್ ಮತ್ತಷ್ಟು ಹೆಚ್ಚಿದಂತಾಗಿದೆ. ಏನಂತೀರಾ friends? Third story, challengingstar Darshan ಅಭಿನಯದ Yajamana ಸಿನಿಮಾ ಮಾರ್ಚ್ 1ರಂದು ವರ್ಲ್ಡ್ ವೈಡ್ ತೆರೆ ಕಾಣ್ತಾ ಇದೆ. ಸುಮಾರು 850ಕ್ಕೂ ಅಧಿಕ ಸ್ಕ್ರೀನ್ಗಳಲ್ಲಿ ಕನ್ನಡ ಸಿನಿಮಾ ಬಿಡುಗಡೆಯಾಗ್ತಾ ಇರೋದು ವಿಶೇಷ. ಇನ್ನು ಈಗಾಗಲೇ yajamana ಚಿತ್ರದ ಆನ್ಲೈನ್ ಟಿಕೆಟ್ ಬುಕಿಂಗ್ ಓಪನ್ ಆಗಿದೆ. ಕರ್ನಾಟಕದಲ್ಲಿ ಭಾರಿ ಕ್ರೇಜ್ ಹೊಂದಿರೋ yajamana ಚಿತ್ರಕ್ಕೆ ಈಗ ಹೊರ ರಾಜ್ಯಗಳಲ್ಲೂ ಭರ್ಜರಿ ಪ್ರತಿಕ್ರಿಯೆ ಸಿಗ್ತಾ ಇದೆ. ಹೌದು, ಇದೇ ಮೊದಲ ಬಾರಿಗೆ ಆಂಧ್ರ ಪ್ರದೇಶದ ಚಿತ್ರಮಂದಿರದಲ್ಲಿ ಕನ್ನಡ ಸಿನಿಮಾ ಒಂದನ್ನ ಪ್ರದರ್ಶನ ಮಾಡಲು ಸಿದ್ಧವಾಗಿದ್ದು ಅದು yajamana ಸಿನಿಮಾ ಆಗ್ತಾ ಇರೋದು ಹೆಮ್ಮೆಯ ವಿಷಯ. ಅಂದಹಾಗೆ ಆಂಧ್ರ ಪ್ರದೇಶದ ಅನಂತಪುರದಲ್ಲಿರೋ SV Cinemax ಅಂದ್ರೆ ಶ್ರೀ ವೆಂಕಟೇಶ್ವರ ಥಿಯೇಟರ್ ನಲ್ಲಿ ಇದೇ ಮೊದಲ ಬಾರಿಗೆ ಕನ್ನಡ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ವಿಷಯವನ್ನ ಖುದ್ದು ಚಿತ್ರಮಂದಿರದವರೇ ತಮ್ಮ ಫೇಸ್ಬುಕ್, ಟ್ವಿಟರ್ ನಲ್ಲಿ ಪ್ರಕಟಿಸಿಕೊಂಡಿದ್ದಾರೆ. ಅಂದಹಾಗೆ ಆಂಧ್ರ ಪ್ರದೇಶದಲ್ಲಿ ಕನ್ನಡ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದು ಡಬ್ಬಿಂಗ್ ಚಿತ್ರ ಅಲ್ಲ, ನೇರವಾಗಿ ಕನ್ನಡದಲ್ಲಿ ತಯಾರಾಗಿರೋ ಸಿನಿಮಾ ಅನ್ನೋದನ್ನ ಗಮನಿಸಬೇಕಾದ ವಿಚಾರ. ಹೀಗಾಗಿ ಕನ್ನಡ ಚಿತ್ರಗಳಿಗೆ ಹೊರ ರಾಜ್ಯಗಳಲ್ಲಿ ಪ್ರೇಕ್ಷಕರಿದ್ದಾರೆ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ. ಅಂದಹಾಗೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಮಾತ್ರವಲ್ಲ, ಉತ್ತರ ಭಾರತದ ಹಲವು ಕಡೆ ಹಾಗೂ ವಿದೇಶದಲ್ಲೂ ಕೂಡ ಕನ್ನಡ ಭಾಷೆಯಲ್ಲಿ yajamana ರಿಲೀಸ್ ಮಾಡ್ತೀವಿ ಅಂತ ನಿರ್ಮಾಪಕಿ shailaja nag ಹೇಳಿದ್ರು. ಅದರಂತೆ ಕನ್ನಡ ಸಿನಿಮಾ ಒಂದು ದೇಶದಾದ್ಯಂತ ಸದ್ದು ಮಾಡ್ತಾ ಇದೆ. ಅಂದಹಾಗೆ ಈ ಸ್ವೀಟ್ ನ್ಯೂಸ್ ಕೇಳಿ ನಿಮ್ಗೆಷ್ಟು ಖುಷಿ ಆಯ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ dboss ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ dboss fans ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.